Welcome to Poorvi YouTube channel. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ನಿಮಗೊಂದು ಹೆಲ್ತ್ ರೆಮಿಡಿ ತೊಗೊಂಡು ಬಂದಿದ್ದೇನೆ. ಅದು ಯಾವುದಂತಂದರೆ ಹಾರ್ಮೋನ್ಗಳ ಸಮತೋಲನ. ತುಂಬ ಮಹಿಳೆಯರಲ್ಲಿ ಕಾಡ್ತಿರೋದು ದೊಡ್ಡ ಸಮಸ್ಯೆ ಅಂತಂದರೆ ಹಾರ್ಮೋನ್ಗಳ ಇನ್ಬ್ಯಾಲೆನ್ಸ್. ಇನ್ ಟೈಮಿಗೆ ಡೇಟ್ ಆಗದೆ ಇರೋದು ಮತ್ತು 2 ತಿಂಗಳ 3 ತಿಂಗಳ ಮುಂದೆ ಹೋಗೋದು, ಸೊ ಈ ಥರ ಆಗ್ತಾ ಇರುತ್ತಲ್ಲ, ಅದಕ್ಕೋಸ್ಕರ ಕೆಲವೊಂದು ಹೆಲ್ತ್ ರೆಮಿಡಿನ ಹೇಳ್ಕೊಂಡು ಬಂದಿದ್ದೀನಿ. ಕೆಲವೊಂದು ಹಣ್ಣುಗಳು ತಿನ್ನೋದರಿಂದ ನಮ್ಮ ಮಂತ್ಲಿ ಪೀರಿಯಡ್ ಏನಿದೆಯಲ್ಲ ಇನ್ ಟೈಮಿಗೆ ಆಗುತ್ತೆ ಮತ್ತು ಹಾರ್ಮೋನ್ಗಳ ಸಮತೋಲನ ಕಾಪಾಡಿಕೊಳ್ಳೋದಕ್ಕೆ ಈ ಹಣ್ಣುಗಳು ಸಹಾಯ ಮಾಡುತ್ತೆ ಫ್ರೆಂಡ್ಸ್. ಅದು ಯಾವ ಹಣ್ಣುಗಳು ಮತ್ತು ಯಾವ ಒಂದು ಹೆಲ್ತ್ ರೆಮಿಡೀಸನ್ನು ನಾವು ಮನೆಗೆ ಮಾಡ್ಕೊಳ್ಬೋದು ಅಂತ ಈ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೇನೆ. ವಿಡಿಯೋ ಕೊನೆ ತನಕ ನೋಡಿ, ನಿಮಗೆ ಎಲ್ಲ ಮಾಹಿತಿ ಗೊತ್ತಾಗುತ್ತೆ ಫ್ರೆಂಡ್ಸ್.
ಮಹಿಳೆಯರಲ್ಲಿ ಹಾರ್ಮೋನ್ ಸಮತೋಲನಕ್ಕೆ ಸಹಾಯ ಮಾಡುವ ಹಣ್ಣುಗಳು ಯಾವುದೆಂದು ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ ಫ್ರೆಂಡ್ಸ್. ಮೊದಲನೆಯದಾಗಿ ಅವಕಾಡೊ. ಆರೋಗ್ಯಕರ ಕೊಬ್ಬುಗಳು, ವಿಟಮಿನ್ B6 ಮತ್ತು ಮೆಗ್ನೀಸಿಯಂನಲ್ಲಿ ಸಮೃದ್ಧವಾಗಿರುವ ಅವಕಾಡೊಗಳು ಹಾರ್ಮೋನ್ ಉತ್ಪಾದನೆ ಮತ್ತು ನಿಯಂತ್ರಣದಲ್ಲಿ ಪ್ರಮುಖ ಪಾತ್ರ ವಹಿಸಲು ಸಹಾಯ ಮಾಡುತ್ತದೆ ಫ್ರೆಂಡ್ಸ್. ಅದಲ್ಲದೆ ಚೆರ್ರಿ ಹಣ್ಣುಗಳು. ಈ ಹಣ್ಣುಗಳು ಉತ್ಕೃಷ್ಟ ನಿರೋಧಕಗಳಿಂದ ತುಂಬಿರುತ್ತವೆ. ಇದು ಉರಿಯೂತವನ್ನು ಕಡಿಮೆ ಮಾಡಲು ಮತ್ತು ಮೂತ್ರಜನಕಾಂಗದ ಆರೋಗ್ಯವನ್ನು ಬೆಂಬಲಿಸಲು ಸಹಾಯ ಮಾಡುತ್ತದೆ ಫ್ರೆಂಡ್ಸ್. ಅದಲ್ಲದೆ ದಾಳಿಂಬೆ. ದಾಳಿಂಬೆಯಲ್ಲಿ ಅತಿಯಾದ ಪೌಷ್ಟಿಕಾಂಶಗಳನ್ನು ಒಳಗೊಂಡಿದ್ದು, ದಾಳಿಂಬೆಗಳು ಸಸ್ಯ ಆಧಾರಿತ ಈಸ್ಟ್ರೋಜೆನ್ಗಳು ಮತ್ತು ಉತ್ಕೃಷ್ಟ ನಿರೋಧಕಗಳನ್ನು ಒಳಗೊಂಡಿರುತ್ತವೆ. ಇದು ಈಸ್ಟ್ರೋಜೆನ್ ಮಟ್ಟವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ ಫ್ರೆಂಡ್ಸ್. ಅದಲ್ಲದೆ ಸೇಬು. ಸೇಬುಗಳು ನಾರಿನ ಉತ್ತಮ ಮೂಲವಾಗಿದ್ದು ತೂಕ ನಿವಾರಣೆಗೆ ಸಹಾಯ ಮಾಡುತ್ತದೆ. ಇದು ಪರೋಕ್ಷವಾಗಿ ಹಾರ್ಮೋನ್ಗಳು ಸಮತೋಲನ ಮಾಡಲು ಸಮತೋಲನದ ಮೇಲೆ ಪರಿಣಾಮ ಬೀರುತ್ತದೆ ಫ್ರೆಂಡ್ಸ್. ಅದಲ್ಲದೆ ಕಪ್ಪು ದ್ರಾಕ್ಷಿ. ಇವುಗಳಲ್ಲಿ ಇರುವ ರೆಸ್ವರಾಟ್ರೋಲ್ ಸ್ತ್ರೀಯರಲ್ಲಿ ಹಾರ್ಮೋನ್ಗಳ ಸಮತೋಲನಕ್ಕೆ ಸಹಕಾರಿಯಾಗುತ್ತದೆ. PCOD ಹೊಂದಿರುವವರಿಗೆ ತುಂಬ ಸಹಾಯಕವಾಗಿ ಅವಶ್ಯಕವಾಗಿ ಕೆಲಸ ಮಾಡುತ್ತದೆ ಫ್ರೆಂಡ್ಸ್. ಆದ್ದರಿಂದ ವಾರದಲ್ಲಿ ಅಥವಾ ತಿಂಗಳುಗಳಲ್ಲಿ 2-3 ಸಲ ಇದು ಯೂಸ್ ಮಾಡೋದು ತುಂಬ ಉತ್ತಮವಾಗಿದೆ. ಅನಾನಸ್. ಬ್ರೊಮೋಲೈನ್ ಎಂಬ ಎಂಜೈಮ್ ಈ ಹಣ್ಣಿನಲ್ಲಿ ಇರುತ್ತದೆ. ಇದು ಎಸ್ಟ್ರೋಜನ್ ಮಟ್ಟ ಸುಧಾರಣೆಗೆ ಸಹಾಯಕ ಮಾಡುತ್ತದೆ. ಆದ್ದರಿಂದ ಅನಾನಸ್ ಹಣ್ಣುಗಳನ್ನು ತಿಂಗಳುಗಳಲ್ಲಿ 1 ಅಥವಾ 2-3 ಸಲ ಸೇವಿಸುವುದು ತುಂಬ ಉತ್ತಮವಾಗಿದೆ ಫ್ರೆಂಡ್ಸ್. ಅದಲ್ಲದೆ ಸ್ಟ್ರಾಬೆರಿ. ಆಂಟಿ ಆಕ್ಸಿಡೆಂಟ್ಗಳು ಶ್ರೀಮಂತವಾಗಿದ್ದು ರಕ್ತ ಶುದ್ಧೀಕರಣಕ್ಕೆ ಸಹಾಯ ಮಾಡುತ್ತದೆ. ಹಾರ್ಮೋನಲ್ ಬ್ರೇಕ್ಔಟ್ಗೆ ಕೂಡ ತುಂಬ ಸಹಾಯಕವಾಗಿ ಕೆಲಸ ಮಾಡುತ್ತದೆ. ಅದಲ್ಲದೆ ಬಾಳೆಹಣ್ಣು. ಮೂಡ್ ಮತ್ತು ಹಾರ್ಮೋನ್ಸ್ ಎರಡಕ್ಕೂ ಕೆಲಸ ಮಾಡುವ ಟ್ರಿಪ್ಟೋಫಾನ್ ಈ ಹಣ್ಣಿನಲ್ಲಿ ಇದೆ. PMS ಸಮಯದಲ್ಲಿ ಅತ್ಯುತ್ತಮವಾಗಿ ಕೆಲಸ ಮಾಡುತ್ತದೆ. ಆದ್ದರಿಂದ ಬಾಳೆಹಣ್ಣುಗಳನ್ನು ಪ್ರತಿದಿನ ಸೇವಿಸುವುದು ತುಂಬ ಅವಶ್ಯಕವಾಗಿ ಇದೆ ಫ್ರೆಂಡ್ಸ್. ಅದಲ್ಲದೆ ನಿಂಬೆಹಣ್ಣು. ಇವು ಲಿವರ್ ಡಿಟಾಕ್ಸ್ ಮಾಡಲು, ಸಹಾಯ ಮಾಡುತ್ತದೆ. ಲಿವರ್ ಶುದ್ಧವಾದಾಗ ಹಾರ್ಮೋನುಗಳ ನಿಯಂತ್ರಣ ಕೂಡ ತುಂಬ ಸುಲಭ.
ನೋಡಿದ್ರಲ್ವ ಫ್ರೆಂಡ್ಸ್, ಹಾರ್ಮೋನುಗಳ ಸಮತೋಲನ ಕಾಪಾಡಿಕೊಳ್ಳುವಲ್ಲಿ ಹಣ್ಣುಗಳ ಪ್ರಾಮುಖ್ಯತೆ ಎಷ್ಟು ಮುಖ್ಯ ಇದೆ ಅಂತ. ಈ ಒಂದು ಹಣ್ಣುಗಳನ್ನು ನೀವು ಕಂಟಿನ್ಯೂಸ್ ಆಗಿ ಸೇವಿಸ್ತಾ ಬಂದಿದ್ದೇ ಆದಲ್ಲಿ ನಿಮ್ಮ ಹಾರ್ಮೋನುಗಳಲ್ಲಿ ಸಮತೋಲನ ಕಾಪಾಡಿಕೊಳ್ಳಲು ತುಂಬ ಸಹಾಯಕವಾಗಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್, ಓಕೆನಾ? ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದೆ ಏನಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು subscrib ಮಾಡಿ.